ಬಿ ಸರೋಜಾ ದೇವಿ ಅವರ ಅಂತಿಮ ದರ್ಶನಕ್ಕೆ ಸಾಕಷ್ಟು ಕಲಾವಿದರು, ರಾಜಕೀಯದವರು ಕೂಡ ಬರ್ತಾ ಇದ್ದಾರೆ. ಸರೋಜಾ ದೇವಿ ಅವರಿಗೆ ಇಬ್ಬರು ಮಕ್ಕಳಿದ್ರು. ಮಗನ ಹೆಸರು ಸಮರ್ಥ್ ಅಂತ, ಇನ್ನೊಬ್ರು ಮಗಳು ಫಾರಿನ್ ಅಲ್ಲಿ ಇದ್ದಾರೆ. ಸದ್ಯಕ್ಕೆ ಸರೋಜಾ ದೇವಿ ಅವರ ಮಗ ಮತ್ತೆ ಸೊಸೆ ಅನ್ಯೋನ್ಯವಾಗಿ ಸರೋಜಾ ದೇವಿ ಅವರನ್ನ ನೋಡ್ಕೋತಾ ಇದ್ರು. ಸಾಕಷ್ಟು ಕಾರ್ಯಕ್ರಮ ಫಂಕ್ಷನ್ ಗಳಲ್ಲೂ ಕೂಡ ಸರೋಜಾ ದೇವಿ ಅವರ ಸೊಸೆ ಕೂಡ ಕಾಣಿಸ್ಕೋತಾ ಇದ್ರು. ಡಿ ಬಾಸ್ ಅಂದ್ರೆ ಅವ್ರಿಗೂ ಕೂಡ ತುಂಬಾನೇ ಇಷ್ಟ. ಡಿ ಬಾಸ್ ಅವರನ್ನೆಲ್ಲ ಸರೋಜಾ ದೇವಿ ಅವರು ಮೀಟ್ ಕೂಡ ಆಗಿದ್ರು. ಸೊ ಒಟ್ಟಿಗೆ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ರು. ಮೊಮ್ಮಕ್ಕಳ ಜೊತೆ ಹೆಚ್ಚಿನ ಸಮಯವನ್ನ ಮನೆಯಲ್ಲಿದ್ದು ಸಮಯವನ್ನ ಕಳೀತಾ ಇದ್ರು ಸರೋಜಾ ದೇವಿ ಅವರು. ಮೊಮ್ಮಕ್ಕಳು ಅಂದ್ರೆ ಸರ್ವಸ ಸರ್ವಸ್ವ ಪ್ರಪಂಚ ಸರೋಜಾ ದೇವಿ ಅವರಿಗೆ. ಎಂಬತ್ತೇಳು ವರ್ಷ ವಯಸ್ಸಾಗಿತ್ತು. ವಯಸ್ಸಹಜ ಇಲ್ಲ. ಮಲ್ಲೇಶ್ವರಂ ತಮ್ಮ ನಿವಾಸದಲ್ಲಿಯೇ ಕೊನೆಯುಸಿರೆಳೆದಿದ್ದಾರೆ. ಅಂತಿಮ ಕ್ರಿಯೆ ಇವತ್ತು ಎಲ್ಲವೂ ಕೂಡ ಆಗ್ತಾ ಇದೆ. ಇವರ ಮೊಮ್ಮಕ್ಕಳ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಮೊಮ್ಮಕ್ಕಳ ಜೊತೆ ಪ್ರತಿದಿನ ಅಷ್ಟೇ, ಬೆಳಗ್ಗೆ ಎದ್ದ ಕೂಡಲೇ ಮೊಮ್ಮಕ್ಕಳ ಜೊತೆನೆ ಹೆಚ್ಚಿನ ಸಮಯ. ಅಷ್ಟು ಚೆನ್ನಾಗಿ ಕುಟುಂಬದವರು ಸರೋಜಾ ದೇವಿ ಅವರನ್ನ ಕೊನೆಯ ಒಂದು ಟೈಮ್ ನಲ್ಲೂ ಕೂಡ ನೋಡ್ಕೋತಾ ಇದ್ರು. ಅತ್ಯುತ್ತಮವಾದಂತಹ ಕುಟುಂಬ. ಸಾಕಷ್ಟು ಟಿವಿ ಪ್ರೋಗ್ರಾಮ್ ಗಳನ್ನೆಲ್ಲ ಮನೇಲೆ ಕೂತು ವೀಕ್ಷಣೆಯನ್ನ ಮಾಡ್ತಿದ್ರು. ಹೆಚ್ಚಾಗಿ ಎಲ್ಲೂ ಕೂಡ ಕಾಣಿಸ್ಕೋತಾ ಇರಲಿಲ್ಲ. ಇವರು ಬಣ್ಣ ಹಚ್ಚಿದ್ದು ನಟ ಸಾರ್ವಭೌಮ ಅಪ್ಪು ಅವರ ಜೊತೆ ಆ ಒಂದು ಟೈಮ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಟೈಮ್ ಅಲ್ಲಿ ಅಷ್ಟೇ. ಅದ್ ಬಿಟ್ರೆ ಎಲ್ಲೂ ಕೂಡ ಬಣ್ಣ ಹಚ್ಚಿಲ್ಲ. ನಂತರದಲ್ಲಿ ಎರಡ್ ಮೂರು ವರ್ಷಗಳಿಂದ ಅವರಿಗೆ ಸ್ವಲ್ಪ ವಯಸ್ಸಾದ ಬಹಳಷ್ಟು ನಡೆಯಕ್ಕೂ ಕೂಡ ಆಗ್ತಾ ಇರಲ್ಲ, ಹುಷಾರ್ ಕೂಡ ಇರ್ತಿಲ್ಲ. ಸೊ ಹೀಗಾಗಿ ಮನೇಲಿ ಯಾವಾಗ್ಲೂ ಕೂಡ ರೆಸ್ಟ್ ಮಾಡೋರು. ಸುಮಾರು ಐದು ದಶಕಗಳ ಕಾಲ ರಂಜಿಸಿದಂತ ಅದ್ಭುತವಾದಂತ ನಟಿ, ಸೀನಿಯರ್ ನಟಿ ಅದುವೇ ಸರೋಜಾ ದೇವಿ ಅವರು. ಬಟ್ ಇವತ್ತು ಕೊನೆ ಉಸಿರು ಎಳೆದಿದ್ದಾರೆ, ಎಲ್ಲರನ್ನೂ ಕೂಡ ಬಿಟ್ಟು ಹೋಗಿದ್ದಾರೆ. ಅದು ಎಂಬತ್ತೇಳನೇ ವಯಸ್ಸಿಗೆ. ಬಹಳನೇ ನೋವಾಗುತ್ತೆ. ಇವರ ಫ್ಯಾಮಿಲಿಯ ಕೆಲವೊಂದು ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ಬೋದು.